ನಮಸ್ಕಾರ ಗುರುಗಳೇ.
ನಮಸ್ತೆ.
ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಸಾವಿರಾರು ಕಾಲಜ್ಞಾನ ಪ್ರತಿಗಳನ್ನ ಬರೆದಿದ್ದಾರೆ. ಅದು ನಾವು ಕೂಡ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಒಂದು ಮೂವಿನಲ್ಲೂ ಕೂಡ ನೋಡಿದೀವಿ, ಸಾವಿರಾರು ಕೃತಿಗಳು ನೋಡಿ. ಆದ್ರೆ ನಮಗೆ ಅದರಲ್ಲಿ ಸಿಕ್ಕಿರ್ತಕ್ಕಂಥ ಎರಡು ಮೂರು ಪ್ರತಿಗಳು ಮಾತ್ರ. ಅದರಲ್ಲಿ ಕಲಿಯುಗದಲ್ಲಿ ಹೇಗೆ ಅಂತ್ಯ ಆಗುತ್ತೆ, ಯಾವ್ಯಾವ ಕಷ್ಟಗಳ ಕಾರ್ಪಣ್ಯಗಳು, ದುಷ್ಟರು ಹೇಗೆ ಬರ್ತಾರೆ ಎಲ್ಲಾನು ಮೆನ್ಷನ್ ಮಾಡಿದೆ, ಎಲ್ಲ ಅದನ್ನ ಪ್ರಸ್ತುತವಾಗಿ ಕೊಟ್ಟಿದ್ದಾರೆ. ಆದ್ರೆ ಅದು ನಮಗೆ ಸಿಗದೇ ಇರತಕ್ಕಂತ ಗ್ರಂಥಗಳು ಸಾವಿರಾರು ಇದಾವೆ. ಅದನ್ನ ಅವ್ರು ಏನ್ ಮಾಡಿದ್ದಾರೆ, ಅದನ್ನ ಭೂಮಿಯಲ್ಲಿ ಇಟ್ಟು ಒಂದು ಗಿಡ ಬೆಳೆಸಿ ಇದನ್ನ ನಾನು ಬರೋ ಟೈಮ್ಗೆ ಇದನ್ನ ನಾನು ತೋರಿಸ್ತೀನಿ ಅಂತಿದ್ದಾರೆ. ಆದ್ರೆ ಅದನ್ನ ಭೂಮಿಯಲ್ಲಿ ಇಡತಕ್ಕಂತ, ಭೂಮಿಯಲ್ಲಿ ರಹಸ್ಯವಾಗಿ ಇಡ್ತಕ್ಕಂತ ಇಟ್ಟಿದಾರಲ್ಲ, ಅದ್ರ ಉದ್ದೇಶ ಏನು ಗುರುಗಳೇ? ಅದು ಏನನ್ನ ಸೂಚಿಸುತ್ತೆ? ಅದು
ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ನೋಡಿ, ಕಾಲಜ್ಞಾನವನ್ನ ರಚನೆ ಮಾಡಿರ್ತಕ್ಕಂಥವ್ರು ನಮ್ಮ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಇನ್ನು ಹಲವಾರು ಜನ ಇರ್ತಕ್ಕಂಥವ್ರು. ಆದರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನ ರಚನೆ ಮಾಡಿ ಅದನ್ನು ಯಾಕೆ ರಹಸ್ಯವಾಗಿಟ್ರು? ಹೌದು, ನೀವು ಕೇಳ್ತಿರೋ ಪ್ರಶ್ನೆ. ನಂತರ ಯಾಕೆ ಅದನ್ನ ಕೊಡುಗೆಗಳಾಗಿ ಕೊಟ್ಟಿಲ್ಲ ಕಲಿಯುಗಕ್ಕೆ? ಇವತ್ತು ನಮ್ಮ ಕಲಿಯುಗದಲ್ಲಿ ಕಾಲಜ್ಞಾನ ಅಂತಕ್ಕಂಥದ್ದು ಏನೇನು ಭವಿಷ್ಯವಾಣಿ ನುಡಿತಿದೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳಲ್ಲಿ ನುಡಿತಕ್ಕಂಥದ್ದು ಎರಡೇ ತಾಳೆಗರಿ ಇಷ್ಟೆಲ್ಲ ಒಂದು ಸಂದೇಶಗಳನ್ನ ತಿಳಿಸಿದೆ ಅಂತ ಹೇಳ್ತಿರ್ತಾರೆ ಹಲವಾರು ಜ್ಞಾನಿಗಳು.
ಬಹಳ ನಿಖರವಾಗಿ ತಿಳಿಸಿದ್ದಾರೆ. ಬಟ್ ಅದು ನಡೀತಾನೂ ಬಂದಿದೆ, ಯಾವುದು ಸುಳ್ಳಾಗಿಲ್ಲ, ಎಲ್ಲಾನು ನಡೀತಾ ಬಂದಿದೆ.
ಹೌದು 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 ಕಾಲ ಕಲಿಯುಗದ ಬಗ್ಗೆ ಒಂದು ಸಂದೇಶವನ್ನ ತಿಳಿಸ್ತಕ್ಕಂಥದ್ದು ಇದು. ಕಲಿಯುಗಕ್ಕೆ ಕಲಿಯುಗಕ್ಕೆ ಎಷ್ಟು ಬೇಕೋ ಅಷ್ಟು ಸಂದೇಶವನ್ನ ತಿಳಿಸ್ತಿರ್ತಕ್ಕಂಥದ್ದು ಕಾಲಜ್ಞಾನ. ಎಷ್ಟು ಬೇಕು, ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಾವು ಒಂದು ಉದಾಹರಣೆಗೆ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀರಿ. ಮಂಗನ ಕೈಲಿ ಮಾಣಿಕ್ಯ ಕೊಟ್ರೆ ಏನಾಗ್ತದೆ?
ಅದಕ್ಕೆ ಅದರ ಒಂದು ಬೆಲೆ ಗೊತ್ತಿರಲ್ಲ, ನೋಡುತ್ತೆ, ಬಿಸಾಕತ್ತೆ ಇಷ್ಟೇ.
ಬಿಸಾಕ್ತತೆ. ಅದೇ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಕೋತಿ ಕೈಲಿ ಇವನ್ ಕೈಲಿ ಏನಾದ್ರೂ ಕೊಟ್ರೆ ಕೋತಿ ಕೈಲಿ ಸಂಖ್ಯೆ ಹೋಗಿ ಕೊಟ್ಟಂಗೆ ಅಂತ. ಅದ್ ಮೂಸ್ಕೊಂಡ್ಬಿಟ್ಟು ಎಲ್ಲೋ ಜಾಗಕ್ಕೆ ಇಟ್ಕೊಂತಂತೆ. ಕಲಿಯುಗದ ಜನಗಳು ಹಾಗೆ ಆಗ್ತೀವಿ ನಾವು. ನೋಡಿ, ಅದು ಯಾಕಷ್ಟು ರಹಸ್ಯವಾಗಿ ಇಟ್ಟಿದ್ದಾರೆ? ನಮ್ಮ ನಾವು ತಿಳ್ಕೊಂಡಿರೋಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಯಾಕಷ್ಟು ರಹಸ್ಯವಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಕಲಿಯುಗದಲ್ಲಿ ಅವಶ್ಯಕತೆ ಇಲ್ಲ. ಮಂಗನ ಕೈಲಿ ಕಳ್ಳೆಕಾಯಿ ಕೊಟ್ರೆ ತೃಪ್ತಿಯಿಂದ ಖುಷಿಯಾಗಿ ತಿನ್ನುತ್ತೆ. ಹೌದು, ಕಲಿಯುಗದಲ್ಲಿ ನಮ್ಗೆ ಇವತ್ತು ಕಲಿಯುಗದಲ್ಲಿ ಏನೇನ್ ಬೇಕು ಇವತ್ತು? ದವಸ ಧಾನ್ಯ, ಅಕ್ಕಿ, ಬೇಳೆ ತಿಂತಕ್ಕಂಥ ಪದಾರ್ಥಗಳು, ಕಲಿಯುಗದಲ್ಲಿ ಉಪಯೋಗಿಸ್ತಕ್ಕಂಥ ವಸ್ತುಗಳು ಕೊಟ್ರೆ ನಾವು ಅದನ್ನ ಸ್ವೀಕರಣೆ ಮಾಡ್ತೀವಿ, ಅದಕ್ಕೆ ಗೌರವ ಕೊಟ್ಟು ಹೆಚ್ಚಿಟ್ಕೊಂತೀವಿ. ಹಾಗಾಗಿ ಆ ಕಲಿಯುಗದಲ್ಲಿ ಏನ್ ಬೇಕೋ ಅಷ್ಟನ್ನು ಮಾತ್ರ ಕೊಟ್ಟಿದ್ದಾರೆ. ಎಷ್ಟು ಗರಿ, ಎಷ್ಟು ತಾಳೆಗರಿಗಳನ್ನ ಬೇಕೋ ಕಲಿಯುಗಕ್ಕೆ ಎಷ್ಟು ಅವಶ್ಯಕತೆ ಇರೋಷ್ಟು ಮಾತ್ರ ಕೊಟ್ಟಿದ್ದಾರೆ. ಇನ್ನ ಮಿಕ್ಕಿದ್ದೆಲ್ಲ ಏನ್ ಹೇಳ್ತಾರೆ ಜ್ಞಾನಿಗಳೆಲ್ಲ, ನಾವು ತಿಳ್ಕೊಂಡಿರೋಷ್ಟು ನಾವ್ ಹೇಳಕ್ ಇಷ್ಟಪಡ್ತೀರಿ. ಆ ಗ್ರಂಥಗಳು ಏನಿದೆಯೋ ಅವ್ರು ಯಾಕೆ ನೋಡಿ, ನಾನು ಬಂದು ಅದನ್ನ ಮತ್ತೆ ತೆಗಿತೀನಿ, ಒಳಗಡೆ ರಹಸ್ಯವಾಗಿ ಇಟ್ಟಿರ್ತಕ್ಕಂಥದನ್ನ ತೆಗೆದು ತೋರಿಸ್ತೀನಿ ಅಂತಕ್ಕಂಥದ್ದಿದ್ರೆ ಅದು ಕಲಿಯುಗಕ್ಕೆ ಅವಶ್ಯಕತೆ ಇಲ್ಲ. ಅದು ಸತ್ಯಯುಗಕ್ಕೆ ಅವಶ್ಯಕತೆ ಇದೆ ಅಂತ. ಯಾಕಂತ ಹೇಳಿದ್ರೆ ವೀರವಸಂತರಾಯರು ಬಂದ್ಮೇಲೆ ಯಾವ ಯುಗ ಇರುತ್ತೆ, ಯಾವ ಯುಗ ಇರುತ್ತೆ? ಸತ್ಯಯುಗ. ಸತ್ಯಯುಗಕ್ಕೆ ಅವಶ್ಯಕತೆ ಇರತಕ್ಕಂಥದ್ದು. ಇವತ್ತು ನಮ್ಗೆ ಸತ್ಯಯುಗದಲ್ಲಿ ನಾವು ಹೇಳ್ತಾನೆ ಇರ್ತೀರಿ ಹಲವಾರು ಕಾರ್ಯಕ್ರಮದಲ್ಲಿ, ಸತ್ಯಯುಗದಲ್ಲಿ ರುದ್ರಾಕ್ಷಿಗೆ ಬಹಳ ಬೆಲೆ ಬರುತ್ತೆ ಅಂತ. ಇವತ್ತು ನಾವು ಕಲಿಯುಗದಲ್ಲಿ ಎಲ್ಲೆಲ್ಲಿ ಬಿಸಾಕಿದೀವಿ ರುದ್ರಾಕ್ಷಿಗಳನ್ನ?
ಹೌದು,
ಕಾಲ್ ಕಸವಾಗಿದ್ದೀವಿ, ಎಲ್ಲಂದ್ರೆ ಬಿಸಾಕಿರ್ತೀರಿ. ಅದ್ರ ಬೆಲೆ ಗೊತ್ತಿರೋರ್ಗೆ ಮಾತ್ರ ಗೊತ್ತಿರೋದು. ಅದು ಅವ್ರನ್ನ ಯಾರು ಪೂಜೆ ಮಾಡ್ತಾರೋ, ಅದನ್ನ ಯಾರು ಇಷ್ಟಪಟ್ಟು ಇಟ್ಕೊಂಡಿರ್ತಾರೋ, ಅದ್ರ ಬೆಲೆ ಗೊತ್ತಿರೋರು ಮಾತ್ರ ಅದನ್ನ ಇಷ್ಟಪಟ್ಟು ಇಟ್ಕೊಂಡಿರ್ತಾರೆ. ಹಾಗೆ ಸತ್ಯಯುಗದ ಕಾಲಜ್ಞಾನ ಏನು ವೀರಬ ಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರು ಸ್ಥಾಪನೆ ಮಾಡಿಟ್ಟಿದ್ದಾರೋ, ಕಲಿಯುಗಕ್ಕೆ ಏನಾದ್ರೂ ಅಂಚೆಗೆ ಕೊಡುಗೆ ಅಂತ ಕೊಟ್ರೆ ನೀವೇನ್ ಮಾಡ್ತೀರಾ ಅದನ್ನ ಹೇಳಿ?
ಅದ್ರ ಬಗ್ಗೆ ತಿಳಿದೇ ಇದ್ರೆ
ನನಗೆ ಅವಶ್ಯಕತೆ ಇಲ್ಲಪ್ಪ ಅಂತ ಹೇಳಿ ಬಿಸಾಕ್ತಾರೆ. ಅಮೂಲ್ಯವಾಗಿರ್ತಕ್ಕಂಥ ಗ್ರಂಥಗಳು ಸತ್ಯುಗಕ್ಕೆ ಬೇಕು. ಸತ್ಯುಗದಲ್ಲಿ ಹೇಗೆ ಇರ್ಬೇಕು, ನಿಯಮಗಳನ್ನ ಏನೇನ್ ಮಾಡ್ಬೇಕು ಅಂತಕ್ಕಂಥದ್ದು ಇವಾಗ್ಲೇ ಒಂದು ಇವತ್ತು ನಾವು ಒಂದು ಈ ಅಪ್ಪ ಅಮ್ಮ ಮಾಡಿರ್ತಕ್ಕಂಥ ಆಸ್ತಿಗಳೇನಿದೆಯೋ ಮಕ್ಕಳಿಗೆ ಒಂದು ವಿಲ್ ಮಾಡಿಟ್ಟಿರ್ತಾರೆ, ನಾನು ಹೋದ ನಂತರ ನನ್ನ ಮಕ್ಕಳಿಗೆ ಅಂತ. ಇದು ಕೂಡ ವೀರವ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸತ್ಯುಗಕ್ಕೆ ಮಾಡಿಟ್ಟಿರ್ತಕ್ಕಂಥ ವಿಲ್ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಅಂದ್ರೆ ಈಗ ಹಲವಾರು ಕಾಲಜ್ಞಾನಿಗಳು ಹೇಳ್ತಿರೋದು ಈ ಕಲಿ ಈ ಯುಗಕ್ಕೆ ಮಾತ್ರ ಸೀಮಿತವಾಗಿರತಕ್ಕಂಥದ್ದು. ಅಂದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಲಿಯುಗ ಮತ್ತೆ ಸತ್ಯುಗ ಎರಡಕ್ಕೂ ಆಗುವಂತ ಕಾಲಜ್ಞಾನವನ್ನು ಬರ್ತಿದ್ದಾರೆ.
ಹ್ಮ್,
ಆದ್ರೆ ತುಂಬಾ ವಿಶೇಷವಾಗಿರತಕ್ಕಂತ ಒಂದು ಕಾಲಜ್ಞಾನಗಳಲ್ಲಿ ಯಾ ಬೇರೆ ಯಾರು ಕೂಡ ಹೇಳಿದ್ರೆ ಸಾಧ್ಯನೇ ಇಲ್ಲ.
ಹೌದು, ನಿಜ.
ಇನ್ನೊಂದು ಇನ್ನೊಂದು ಮುಂದೆ ಬರುವಂತ ಯುಗದಲ್ಲಿ ಏನ್ ನಡಿಬೇಕು, ಹೇಗ್ ಮಾಡ್ಬೇಕು ಅಂತ ಬರ್ದಿರ್ತಕ್ಕಂತ ಕಾಲಜ್ಞಾನ ಎಲ್ಲೂ ಇಲ್ಲ. ಹಾಗಾದ್ರೆ
ಇಲ್ಲ, ಇದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಮಾತ್ರ ಈ ರೀತಿ ಒಂದು ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು. ಸತ್ಯಯುಗದ ಕಾನೂನುಗಳು ಹೀಗೆ ಇರ್ಬೇಕು ಅಂತಕ್ಕಂಥದ್ದು ಇವಾಗ್ಲೇ ಕಟ್ನಿಟ್ ಮಾಡಿ ಅದನ್ನ ಇವತ್ತೊಂದು ಬರವಣಿಗೆ ಮುಖಾಂತರ ನಾವು ಇವತ್ತೇನೋ ಒಂದು ಕೋರ್ಟ್ ಆರ್ಡರ್ ಸಂದೇಶ ತಿಳಿಸಿದೆ ಅಂತ ಏನೇ ಇದೇ ರೀತಿ ಕಟ್ನಿಟ್ ಪಾಲನೆ ಅಂತ ಏನಿದೆಯೋ ಅದು ಕಟ್ನಿಟ್ ಪಾಲನೆ ಅಂತ ಕಲಿಯುಗದಲ್ಲಿ ಕೋರ್ಟ್ಗಳೆಲ್ಲ ನಿರ್ಧಾರ ಮಾಡಿದೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆ ಸತ್ಯಯುಗದಲ್ಲಿ ಇದೇ ರೀತಿ ಕಟ್ನಿಟ್ಟಿರ್ಬೇಕಂತೇಳಿ ಅದನ್ನ ದಾಖಲೆಗಳನ್ನ ಕೂಡ ಸೃಷ್ಟಿ ಮಾಡಿ ಇಟ್ಬಿಟ್ಟಿದ್ದಾರೆ. ಅದೇ ಸತ್ಯಯುಗಕ್ಕೆ ಅದೇ ಕಾಲಜ್ಞಾನ, ಅದಕ್ಕೋಸ್ಕರ ಅದು ರಹಸ್ಯವಾಗಿಟ್ಟಿರ್ತಕ್ಕಂಥದ್ದು. ಅದನ್ನ ಆ ವೀರವಸಂತರಾಯರು ಬಂದು ತೆಗೆದು ಆ ಅದರಲ್ಲಿ ಬರೆದಿರ್ತಕ್ಕಂಥದ್ದು ಏನಿದೆಯೋ ಅದನ್ನ ಪ್ರಚಾರಗಳನ್ನ ಮಾಡ್ತಾರೆ. ಇವತ್ತು ನಾವು ನಾವುಗಳೆಲ್ಲ ಸೇರ್ಕೊಂಡು ಕಾಲಜ್ಞಾನವನ್ನ ಪ್ರಚಾರ ಮಾಡ್ತಕ್ಕಂಥದ್ದು, ನಮ್ಮ ನಾವುಗಳೆಲ್ಲ ಹಲವಾರು ನಮ್ಮಂತವ್ರು ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ. ಯಾವ ರೀತಿ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನ ನಾವು ಕಾಲಜ್ಞಾನಿಗಳನ್ನ ಪರಿಚಯ ಮಾಡಿಸ್ತಾ ಹೋಗ್ತಿದೀವೋ ಸತ್ಯಯುಗದಲ್ಲೂ ಕೂಡ ಇದೇ ರೀತಿ ನಡೆಯುತ್ತಂತೆ. ಸತ್ಯಯುಗದಲ್ಲಿ ಯಾವ್ಯಾವ ರೀತಿ ನಿಯಮಗಳನ್ನ ಪಾಲನೆ ಮಾಡ್ಬೇಕು, ಖಚಿತವಾಗಿ ಹೀಗೆ ಇರ್ಬೇಕು, ನಡವಳಿಕೆ ಅಂತಕ್ಕಂಥದ್ದು. ಈಗ ತಂದೆ ತಾಯಿ ನಮ್ಗೆ ಯಾವ ರೀತಿ ಒಂದು ನಡವಳಿಕೆ ಕಳಿಸ್ತಾರೋ, ನಮ್ಮ ಗುರುಗಳಾದಂತಕ್ಕಂಥವ್ರು ಏನ್ ವಿದ್ಯೆಗಳು ಕಳಿಸ್ತಾರೋ ಅದರಲ್ಲಿ ಸತ್ಯಯುಗಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯೆಗಳೆಲ್ಲ ಅದರಲ್ಲಿ ಇರುತ್ತೆ.
ಅದಕ್ಕೋಸ್ಕರ ಅದನ್ನ ರಹಸ್ಯವಾಗಿಟ್ಟಿರ್ತಕ್ಕಂಥದ್ದು. ಅದೇನಾದ್ರೂ ಕಲಿಯುಗದಲ್ಲಿ ನಮ್ಮ ಮಾಡರ್ನ್ ರಾಕ್ಷಸರು, ನಾವುಗಳು ಕೋತಿಗಳು ಅಂತ ಹೇಳ್ತೀವಿ, ಏನಾದ್ರೂ ಕೊಟ್ರೆ ಏನ್ ಮಾಡ್ತೀರಿ ಹೇಳಿ? ಕೋತಿ ಚೇಷ್ಟೆ ಮಾಡ್ತೀರಿ. ಮಾಡಬಾರದನ್ನೆಲ್ಲ ಮಾಡಿ ನಾನು ಸತ್ಯಯುಗಕ್ಕೆ ಎಂಟ್ರಿ ಆಗ್ಲೇಬೇಕು ಅನ್ನೋ ಅಹಮಿಂದ ಮತ್ತೆ ದುರಾಸೆಗಳು ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿರೋ ವೀಕ್ನೆಸ್ಗಳೆಲ್ಲ ಮತ್ತೆ ಹಾಳು ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಇನ್ನೊಂದು ರೀತಿಯ ಬಿಸ್ನೆಸ್ ಮಾಡಕ್ಕೂ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ, ಖಂಡಿತವಾಗಿ ಮಾಡ್ಕೊಂತೀವಿ ನಾವು. ಯಾಕಂತ ಹೇಳಿದ್ರೆ ಕಲಿಯುಗದಲ್ಲಿ ಅದಕ್ಕೆ ಹೇಳಿರೋದು, ಕಲಿಯುಗದಲ್ಲಿ ಕಾಂಚನ ಕುಡಿಯ ಕುಣಿಯುತ್ತಂತ ಅದು ಲಕ್ಷ್ಮೀದೇವಿ ಲಕ್ಷ್ಮೀದೇವಿ ತಾಂಡವಾಡ್ತಾಳಂತ, ಅದೇ ಅದೇ ರೀತಿ ನಮ್ಮ ತಾಂಡವಾಡಿಸ್ಬಿಡ್ತಾಳೆ ಅಂತೇಳಿ ಅವ್ರು ರಹಸ್ಯವಾಗಿ ಇಟ್ಟಿದ್ದಾರೆ.
ಕುರುಡು ಕಾಂಚನ. ತುಂಬಾ ಉಪಯುಕ್ತ ಮಾಹಿತಿ ಗುರುಗಳೇ. ಆ ವೀಕ್ಷಕರಲ್ಲಿ ನನ್ನೊಂದು ಆ ಸಲಹೆ, ನಿಮಗೆ ಯಾವುದೇ ರೀತಿಯಾದ ಕಾಲಜ್ಞಾನದ ಕುರಿತಾಗಿ ಯಾವುದೇ ರೀತಿಯಾದ ಪ್ರಶ್ನೆಗಳಿದ್ರೆ ದಯವಿಟ್ಟು ನೀವು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾ ಅದನ್ನ ಆ ಪ್ರಶ್ನೆಗಳನ್ನ ನಾನು ಗುರು ಹಲವಾರು ಗುರುಗಳ ಹತ್ರ ಅದನ್ನ ವಿಚಾರ ಮಾಡಿ ಅದನ್ನ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ.
ನಮಸ್ತೆ.